ಕಚೇರಿಯಲ್ಲಿ ರು ಎರಡು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತೆಂಟು ಮತ್ತು ಹಾರೋಹಳ್ಳಿ ಶಾಖೆಯಲ್ಲಿ ಹಾರೋಹಳ್ಳಿ ಶಾಖೆಯಲ್ಲಿ ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ಐನೂರ ಹನ್ನೊಂದು ಮತ್ತು I C I C I bank ಹಾರೋಹಳ್ಳಿಯಲ್ಲಿ ರು ಇಪ್ಪತ್ತೇಳು ಲಕ್ಷದ ಇನ್ನೂರ ಅರವತ್ತ್ಮೂರು ಪಾಯಿಂಟ್ ಒಂದು ಮೂರು ಇರುತ್ತದೆ. ಅದೇ ಮಾರ್ಚ್ ಮೂವತ್ತೊಂದರಂದು ಸಂಘದ ಕೇಂದ್ರ ಕಚೇರಿಯಲ್ಲಿ ಆರು ಲಕ್ಷದ ಮೂವತ್ತೊಂದು ಸಾವಿರದ ನೂರ ನಲವತ್ತೊಂಬತ್ತು ಮತ್ತು ಹಾರೋಹಳ್ಳಿ ಶಾಖಾ ಕಚೇರಿಯಲ್ಲಿ ರು ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತೊಂಬತ್ತು ನಗದು ಶಿಲ್ಕು ಇರುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಹಕಾರಿ ವರ್ಷದಲ್ಲಿ ಕೇಂದ್ರ ಕಚೇರಿಯಲ್ಲಿ ಆಭರಣ ಸಾಲವಾಗಿ ರು ಎರಡು ಕೋಟಿ ಐವತ್ತಾರು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ, ಜಾಮೀನು ಸಾಲವಾಗಿ ಇಪ್ಪತ್ತು ಲಕ್ಷ, ಸಿಬ್ಬಂದಿ ಸಾಲವಾಗಿ ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ, ಆಸ್ತಿ ಆಧಾರ ಸಾಲವಾಗಿ ಮೂವತ್ತೆಂಟು ಲಕ್ಷ, ಎ ಎಸ್ ಎಲ್ ಓಡಿ ಸಾಲವಾಗಿ ಒಂದು ಕೋಟಿ ಮೂವತ್ತ್ನಾಲ್ಕು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಎಂಬತ್ತೇಳು, ವಾಹನ ಸಾಲವಾಗಿ ಹನ್ನೆರಡು ಲಕ್ಷದ ಮೂವತ್ತೆಂಟು ಸಾವಿರ, ಸಂಬಳ ಆಧಾರಿತ ಸಾಲವಾಗಿ ಹದಿನೈದು ಲಕ್ಷ ಮತ್ತು ಠೇವಣಿ ಸಾಲವಾಗಿ ಮೂವತ್ತ್ಮೂರು ಲಕ್ಷದ ಹತ್ತೊಂಬತ್ತು ಸಾವಿರದ ನಾನ್ನೂರ ಎಪ್ಪತ್ತ ನಾಲ್ಕು, ಸಂಬಳ ಆಧಾರಿತ ಸಾಲವಾಗಿ ಹದಿನೈದು ಲಕ್ಷ ಮತ್ತು ಠೇವಣಿ ಸಾಲವಾಗಿ ಮೂವತ್ತ್ಮೂರು ಲಕ್ಷದ ಹತ್ತೊಂಬತ್ತು ಸಾವಿರದ ನಾನ್ನೂರ ಎಪ್ಪತ್ನಾಲ್ಕು ಹಾಗೂ ಹಾರೋಹಳ್ಳಿ ಶಾಖಾ ಕಚೇರಿಯಲ್ಲಿ ಠೇವಣಿ ಸಾಲ ಮೂರು ಲಕ್ಷದ ತೊಂಬತ್ಮೂರು ಸಾವಿರ, ಆಭರಣ ಸಾಲ ನಾಲ್ಕು ಲಕ್ಷದ ಅರವತ್ತ್ಮೂರು ಸಾವಿರ, ಜಾಮೀನು ಸಾಲ ಒಂದು ಲಕ್ಷದ ಇಪ್ಪತ್ತು ಸಾವಿರ ನೀಡಲಾಗಿದೆ. ಪುಟ ಸಂಖ್ಯೆ ಏಳು. ಎರಡು.